ಕೌಸಲ್ಯ ಚೆನ್ನಾಗಿ ಊಟ ಮಾಡಿ ಆರಾಮವಾಗಿ ನಿದ್ರೆ ಮಾಡ್ತಾ ಇದ್ರು. ನೋಡು ಕುಸುಮ, ನನ್ ಗಂಡ ಚೆನ್ನಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ, ತುಂಬಾ ಹಣ ಬರ್ತಾ ಇದೆ. ಅದ್ರಿಂದ ನಾವು ಈ ಮನೇಲಿ ಇರಲು ಸಾಧ್ಯವಿಲ್ಲ. ನಾವು ಬೇರೆ ಕಡೆ ಮನೆ ಮಾಡ್ಕೊಂಡು ಹೊರಟು ಹೋಗ್ತೀವಿ. ನಾವು ಬೇರೆ ಮನೆ ತಗೊಂಡಿದ್ದೀವಿ, ಅದ್ರಲ್ಲಿ ಎರಡೇ ಬೆಡ್ರೂಮ್ ಇರೋದು. ಒಂದು ಬೆಡ್ರೂಮ್ ನಮಗೆ, ಇನ್ನೊಂದು ಬೆಡ್ರೂಮ್ ನಮ್ಮ ಮಕ್ಕಳಿಗೆ. ಅದ್ರಿಂದ ಅತ್ತೆ ಮಾವನ ನಮ್ಮಿಂದ ನೋಡ್ಕೊಳಕ್ಕಾಗಲ್ಲ. ಅತ್ತೆ ಮಾವನ ನೀನೇ ನೋಡ್ಕೋ. ಅವ್ರನ್ನ ನೋಡ್ಕೊಳಕ್ಕೆ ಎಷ್ಟು ಹಣ ಬೇಕು ಅಂತ ಹೇಳು, ಅಷ್ಟು ಹಣನ ಕೊಟ್ಕಳಿಸ್ತೀವಿ. ಹಾಗೇನೆ ಅವರಿಗೆ ಏನಾದ್ರೂ ತೊಂದ್ರೆ ಆದ್ರೆ ಬೇಗ ಕಾಲ್ ಮಾಡು, ಅದಕ್ಕೂ ಹಣ ಕೊಟ್ಕಳಿಸ್ತೀವಿ. ಇಲ್ಲದಿದ್ರೆ ನಾವೇ ಒಮ್ಮೆ ಒಮ್ಮೆ ಬಂದು ನೋಡ್ಕೊಂಡೋಗ್ತೀವಿ. ಏನಾದ್ರೂ ಇದ್ರೆ ಪದೇ ಪದೇ ಕಾಲ್ ಮಾಡ್ತಾ ಇರು, ಹಣ ಕಳಿಸ್ತಾ ಇರ್ತೀವಿ. ಅಯ್ಯೋ ಅಕ್ಕ, ನೀವು ಸರಿಯಾಗಿ ಹೇಳ್ತಾ ಇದ್ದೀರಾ. ನನ್ ಗಂಡ ಕೂಡ ಅಧಿಕವಾಗಿ ಸಂಪಾದನೆ ಮಾಡ್ತಾ ಇದ್ದಾರೆ. ಅದು ಮಾತ್ರ ಅಲ್ಲದೆ ಅವರಿಗೆ ಫಾರಿನ್ ಹೋಗುವ ಅವಕಾಶ ಕೂಡ ಬಂದಿದೆ. ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಮನೆಯಲ್ಲಿ ಇರ್ಬೇಕು ಅಂತಾನೆ ನಾವು ಆ ಚಾನ್ಸ್ನೆಲ್ಲ ಮಿಸ್ ಮಾಡ್ಕೊಂಡಿರೋದು. ಯಾವಾಗ ಅವಕಾಶ ಸಿಗುತ್ತೆ ಅಂತ ಗೊತ್ತಿಲ್ಲ. ನಾವು ಆದಷ್ಟು ಬೇಗ ಅವಕಾಶ ಸಿಕ್ಕಿದ ತಕ್ಷಣ ನಾವು ಫಾರಿನ್ಗೆ ಹೊರಟೋಗ್ತೀವಿ. ಸರಿಯಾಗಿ ತೀರ್ಮಾನ ಮಾಡಿ ಆಲೋಚನೆ ಮಾಡಿ ಅತ್ತೆ ಮಾವನ ಎಲ್ಲಿ ಇರ್ಸ್ಬೇಕು ಅಂತ. ನಾವು ಫಾರಿನ್ಗೆ ಹೋದ್ಮೇಲೆ ಅವ್ರಿಗೆ ಎಷ್ಟು ಹಣ ಬೇಕು ಅಂತ ಹೇಳಿ ಎಲ್ಲನೂ ಕಳಿಸ್ಕೊಡ್ತೀವಿ. ನಿಮ್ಮ ಮಕ್ಕಳಿಗೆ ಏನ್ ಬೇಕು ಅಂತ ಕೇಳಿ, ಅಲ್ಲಿ ಎಲ್ಲನೂ ಚೀಪಾಗಿ ಸಿಗುತ್ತೆ, ಅದ್ನ ಕೂಡ ಅಲ್ಲಿಂದಾನೇ ಕಳಿಸ್ಕೊಡ್ತೀವಕ್ಕ. ಅತ್ತೆ ಮಾವನ ಹೀಗೆ ಬಿಟ್ಬಿಟ್ಟು ಹೋಗೋದು ಸರಿನಾ? ಸರಿ, ಒಂದು ಕೆಲ್ಸ ಮಾಡೋಣ, ಯಾರಾದ್ರೂ ಕೇರ್ ಟೇಕರ್ ಸಿಗ್ತಾರಾ ಅಂತ ನೋಡೋಣ. ಅತ್ತೆ ಮಾವನ ಅವ್ರ ಜೊತೆ ಬಿಟ್ಬಿಟ್ಟು ನಾವು ಹೊರಟು ಹೋಗೋಣ. ಪದೇ ಪದೇ ಹಣ ಬೇಕಾದ್ರೆ ಕಳ್ಸೋಣ, ಯಾವಾಗ್ಲೂ ವಿಡಿಯೋ ಕಾಲ್ ಮಾಡಿ ಮಾತಾಡ್ಕೊಂಡೇ ಇರೋಣ. ಅಯ್ಯೋ, ಕೇರ್ ಟೇಕರಾ? ಬೇಡಕ್ಕ. ಯಾಕೆ ಅಂದ್ರೆ ಈ ನಡುವೆ ಕೇರ್ ಟೇಕರ್ ಅವರು ಆಸ್ತಿ ಮೇಲೆ ಆಸೆ ಪಟ್ಟು ಅವರು ನೋಡ್ಕೊಳ್ಳಕ್ಕೆ ಬಂದವ್ರನ್ನೇ ಕೊಲೆ ಮಾಡ್ತಾ ಇದ್ದಾರಂತೆ. ಅದು ಮಾತ್ರನಾ, ಅತ್ತೆ ಮಾವನ್ ಮೇಲೆ ತುಂಬಾ ಆಸ್ತಿ ಇದೆ. ಎಲ್ಲಾದ್ರೂ ಆಸ್ತಿಗೆ ಆಸೆ ಪಟ್ಟು ಅವ್ರನ್ನ ಕೊಲೆ ಮಾಡೋದು ಅಥವಾ ಆಸ್ತಿನೆಲ್ಲ ಬರ್ಕೊಂಡ್ರೆ? ಅಕ್ಕ, ನನ್ ಜೊತೆ ಒಂದು ಒಳ್ಳೆ ಐಡಿಯಾ ಇದೆ. ಮನೆಗೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ನೆಲ್ಲ ನಾವು ತಗೊಂಡೋಗಿ ಬ್ಯಾಂಕ್ ಲಾಕರಲ್ಲಿ ಇಟ್ಬಿಟ್ಟು ಅತ್ತೆ ಮಾವನ ಓಲ್ಡ್ ಏಜ್ ಹೋಮಲ್ಲಿ ಬಿಟ್ಟೋಗೋಣ. ಅದು ತಾನೇ ನಮಗೂ ಕೂಡ ಒಳ್ಳೇದು. ಆ ಕುಸುಮ, ನೀನು ಹೇಳಿದಂತಹ ಐಡಿಯಾ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ್ಲೇ ನಿನ್ ಭಾವನ್ ಜೊತೆ ಮಾತಾಡಿ ನೋಡ್ತೀನಿ. ಕೌಸಲ್ಯ ನಿದ್ರೆಯಿಂದನೇ ಜೋರ್ ಜೋರಾಗಿ ಬೊಬ್ಬೆ ಹಾಕುತ್ತಾ, ಇಲ್ಲ, ನಾನು ಹೋಗೋದಿಲ್ಲ, ನನ್ನ ಓಲ್ಡ್ ಏಜ್ ಹೋಮಿಗೆ ಕಳಿಸ್ಬೇಡಿ, ಇಲ್ಲ ನಾನು ಹೋಗೋದಿಲ್ಲ, ನಾನು ಹೋಗೋದಿಲ್ಲ, ನನ್ನ ಕಳಿಸ್ಬೇಡಿ. ಹೀಗೆ ನಿದ್ರೆಯಿಂದ ಎದ್ದು ಕೂತ್ರು. ಅಯ್ಯೋ ದೇವ್ರೇ, ಏನಪ್ಪಾ ಇಂಥ ಕನ್ಸು ಬಂದಿದೆ. ಹೌದು, ಇವರಿಗೆ ಅಷ್ಟೊಂದು ಹಣ ಎಲ್ಲಿಂದ ಬರುತ್ತೆ? ನಾನು ನನ್ನ ಮಕ್ಕಳನ್ನ 4ನೇ ತರಗತಿ ತನಕ ಮಾತ್ರ ಓದಿಸಿದೀನಿ. ಅವರಿಬ್ರು ಆಫೀಸ್ ಕೆಲ್ಸಕ್ಕ ಹೋಗ್ತಾ ಇದ್ದಾರೆ, ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ನಮ್ಗಿರೋದೇನು 2 ಎಕರೆ ಹೊಲ, ಅದರಲ್ಲಿ ಮಕ್ಕಳಿಬ್ರು ಕೆಲಸ ಮಾಡ್ಕೊಂಡು ಅಲ್ಲಿ ಕೆಲಸ ಇಲ್ಲದಾಗ ಎಲ್ಲಾದ್ರೂ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ.
ಏನಾದ್ರೂ ಸರಿ, ಎಂತಹ ಕನ್ಸು ಬಂತು. ಆದ್ರೂ ಕೂಡ ಸೊಸೆಂದಿರ ಮೇಲೆ ಒಂದು ಕಣ್ಣು ಖಂಡಿತ ಇಡ್ಲೇಬೇಕು. ಹಣಕ್ಕೋಸ್ಕರ ಹಣ ಬಂತು ಅಂತ ನನ್ನ ಕೊಂದಾಕ್ಬಿಟ್ರೆ? ಇವ್ರನ್ನ ಹೀಗೇನೆ ಬಿಡ್ಬಾರ್ದು. ಇವರ ಗಮನ ಬೇರೆ ಕಡೆ ಹೋಗುವ ರೀತಿ ಇವ್ರಿಗೇನಾದ್ರೂ ಕೆಲ್ಸ ಕೊಟ್ಟು ನನ್ ಬಗ್ಗೆ ಆಲೋಚನೆ ಮಾಡದ ಹಾಗೆ ಮಾಡ್ಬೇಕು. ಕುಸುಮ ಮತ್ತು ಕೀರ್ತಿ ಅಡುಗೆ ಮನೆಯಲ್ಲಿ ಕೆಲ್ಸ ಮಾಡ್ತಾ ಇದ್ರು. ಇಬ್ಬರು ಸೊಸೆಂದಿರು ಏನ್ ಮಾಡ್ತಾ ಇದ್ದಾರೆ ಅಂತ ಅತ್ತೆಯವರು ಕಿವಿ ಕೊಡ್ತಾ ಇದ್ರು. ಅತ್ತೆಯವರು ಪ್ರತಿದಿನ ನಿದ್ರೆಯಿಂದ ಯಾಕೆ ಹಾಗೆ ಎದ್ದೇಳ್ತಿದ್ದಾರೋ ಏನೋ, ಪ್ರತಿದಿನ ಏನ್ ಕನ್ಸ್ ಕಾಣ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ನನಗೆ ಗೊತ್ತಿರುವ ಹಾಗೆ ಮಾವಯ್ಯ ಬೇರೆ ಅತ್ತೆನ ಮನೆ ಕರ್ಕೊಂಬಂದ ಹಾಗೆ ಅತ್ತೆ ಕನ್ಸ್ಕೊಂಡಿರ್ಬೇಕು. ಹಾಗೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಆವಾಗಾದ್ರೂ ಅತ್ತೆಗೆ ನಮ್ ಬಗ್ಗೆ ಆಲೋಚನೆ ಮಾಡೋದು ಬಿಟ್ಟು ಅವರ ಗಮನ ಬೇರೆ ಕಡೆ ಹೋಗುತ್ತೆ. ಯಾವಾಗ್ಲೂ ನಮ್ ಬಗ್ಗೆನೇ ಆಲೋಚನೆ ಮಾಡ್ತಾರೆ. ಅಯ್ಯೋ, ಜೋರಾಗಿ ಹೇಳ್ಬೇಡನೆ, ಅವರಿಗೆ ಕೇಳಿದ್ರೆ ಆಮೇಲೆ ನಮ್ನ ಸುಮ್ನೆ ಬಿಡೋದಿಲ್ಲ. ಮೊದ್ಲೇ 24 ಗಂಟೆ ನಾವು ಮನೇಲೇ ಕೂತಿದೀವಿ ಅಂತ ನಮ್ಮೇಲೆ ಅವರಿಗೆ ಕಣ್ಣು. ಏನಾದ್ರೂ ನಮ್ನ ಕೆಲ್ಸಕ್ಕೆ ಹೋಗಕ್ಕೆ ಹೇಳೋಣ ಅಂತ ಆಲೋಚನೆ ಮಾಡ್ತಾ ಇದ್ದಾರೆ. ಇವಾಗ ನಾವು ಜೊತೆ ಸೇರಿ ಮಾತಾಡೋದ್ನ ನೋಡಿದ್ರೆ ಆಮೇಲೆ ನಮ್ ಬಗ್ಗೆ ಇಲ್ಲದ ಸಲ್ಲದ ಮಾತುಗಳನ್ನೆಲ್ಲ ಹೇಳಿ ಹೇಳಿ ನಮ್ ಗಂಡಂದಿರ್ ಜೊತೆ ನಮಗೆ ಬೈಗಳನ್ನ ತಿನ್ಸ್ಬಿಡ್ತಾರೆ. ಅಕ್ಕ, ಈ ಅತ್ತೆ ಮಾತ್ರ ಯಾವ ಕೆಲ್ಸನೂ ಮಾಡೋದಿಲ್ಲ, ನಮಗೆ ಮಾತ್ರ ಆರ್ಡರ್ ಆಗ್ತಾನೇ ಇರ್ತಾರೆ. ಆ ಕೆಲ್ಸ ಮಾಡ್ಲಿ, ಈ ಕೆಲ್ಸ ಮಾಡ್ಲಿ, ಆ ವ್ಯಾಪಾರ ಮಾಡ್ಲಿ, ಈ ವ್ಯಾಪಾರ ಮಾಡ್ಲಿ ಅಂತ. ಇದನ್ನೆಲ್ಲ ಕೌಸಲ್ಯ ಅಲ್ಲೇ ನಿಂತ್ಕೊಂಡು ಕೇಳ್ಕೊಳ್ತಾ ಇದ್ರು. ಹಬ್ಬ, ಇವ್ರಿಬ್ರು ಇವ್ರ ಬಗ್ಗೆನೇ ಏನೋ ಮಾತಾಡ್ಕೊಳ್ತಾ ಇದ್ದಾರೆ. ನನ್ ಬಗ್ಗೆ, ನನ್ ಗಂಡನ್ ಬಗ್ಗೆ, ನಮ್ನ ಕರ್ಕೊಂಡೋಗಿ ಓಲ್ಡ್ ಏಜ್ ಹೋಮಲ್ಲಿ ಬಿಡುವ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಇವ್ರಿಗೆ ಹೇಳಿ ಏನ್ ಸುಖ? ನನ್ನ ಗಂಡು ಮಕ್ಳಿಗೆ ಹೇಳ್ಬೇಕು. ಹೇಗೋ ಪ್ರೀತಿ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಡ್ರು, ಒಳ್ಳೆ ಶ್ರೀಮಂತ ಮನೆಯ ಮಕ್ಕಳನ್ನು ನೋಡಿ ಮದ್ವೆ ಮಾಡ್ಕೋಬಾರ್ದಾ? ಬಡ ಹುಡುಗಿರ್ನೇ ಮದ್ವೆ ಮಾಡ್ಕೊಂಡ್ ಬಂದಿದ್ದಾರೆ. ಇದ್ರಿಂದ ನನಗೆ ಯಾವ ಲಾಭನೂ ಇಲ್ಲ. ಪ್ರೀತಿ ಮಾಡ್ತಾರಂತೆ ಪ್ರೀತಿ, ಹಾಳಾದ ಪ್ರೀತಿ ಮಾಡಿ ಯಾರ್ಯಾರ್ನೋ ಸೊಸೆಯಾಗಿ ಕರ್ಕೊಂಬಂದಿದ್ದಾರೆ. ಇದೇ ದೊಡ್ಡ ದೊಡ್ಡ ಶ್ರೀಮಂತ ಹುಡುಗಿರ್ನ ಕರ್ಕೊಂಬಂದಿದ್ರೆ ಅವರೇ ನನ್ ಗಂಡು ಮಕ್ಕಳನ್ನ ಚೆನ್ನಾಗ್ ನೋಡ್ಕೊಳ್ತಾ ಇದ್ರು. ಸರಿ, ಹಾಗೋದು ಕೂಡ ಒಳ್ಳೇದಕ್ಕೆ ಅನ್ಕೋಬೇಕು. ಆ ರೀತಿ ಶ್ರೀಮಂತರ ಹುಡುಗಿರ್ನ ಮದ್ವೆ ಆಗಿದ್ರೆ ನನ್ ಕನ್ಸು ಈಡೇರ್ತಿತ್ತೋ ಏನೋ. ನನ್ನ ಓಲ್ಡ್ ಏಜ್ ಹೋಮಲ್ಲಿ ಕರ್ಕೊಂಡೋಗಿ ಬಿಟ್ಟಿರ್ತಾರೆ ಇವರು. ಹಾಗೆ ಅನ್ಕೊಂಡು ಇಬ್ಬರು ಸೊಸೆಯರ್ನ ಕರೆದ್ರು. ಕೀರ್ತಿ, ಕುಸುಮ, ಬಂಡ್ರಮ್ಮ, ಯಾವಾಗ ನೋಡಿದ್ರು ಅಡಿಗೆ ಮನೆಯಲ್ಲೇ ನಿಂತ್ಕೊಂಡು ಅವರು ಇವ್ರ ಬಗ್ಗೆ ಎಲ್ಲ ಮಾತಾಡ್ಕೊಂಡಿರೋದೇ ಕೆಲ್ಸ. ಹಾಗೆ ಕರೆದಾಗ ಕೀರ್ತಿ, ಕುಸುಮ ವೇಗವಾಗಿ ಓಡಿ ಬಂದ್ರು. ಏನತ್ತೆ, ಏನೋ ಇಬ್ರು ಅಡಿಗೆ ಮಾಡೋದ್ ಏನೋ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ? ಅವರು ಇವ್ರ ಕತೆನ ಮಾತಾಡ್ತಾ ಇದ್ದೀರಾ? ಸಮಯ ಆಗ್ತಿದೆ, ಮಕ್ಳು ಬರುವ ಸಮಯ ಆಯ್ತು, ಅವ್ರಿಗೇನಾದ್ರೂ ಮಾಡಿದೀರಾ? ಯಾವಾಗ ನೋಡಿದ್ರು ಮಕ್ಳು ಮಕ್ಳು ಅಂತ ಸಣ್ಣ ಹಾಲ್ ಕುಡಿಯೋ ಮಕ್ಳ ಇಷ್ಟೆಲ್ಲ ಮಾತಾಡ್ತಾರೆ ಹೊರ್ತು ಮನೆಗ್ ಬೇಕಾದ ಸಾಮಾನ್ ತಗೊಂಬಂದ್ ಹಾಕಲ್ಲ. ಅಯ್ಯೋ, ಸಮಾಧಾನ ಮಾಡ್ಕೊಳ್ಳಿ, ಜೋರಾಗಿ ಹೇಳ್ಬೇಡ, ಆಮೇಲೆ ನಮ್ ಗಂಡಂದಿರ್ಗೆ ಹೇಳಿ ನಮಗೇನೆ ಬೈಸ್ತಾರೆ. ಇವಾಗ ಅಡಿಗೆ ಏನ್ ಮಾಡೋದು ಅಂತ ಆಲೋಚನೆ ಮಾಡು. ಏನ್ ಅಡಿಗೆ ಮಾಡೋದು ಅಂತಾನೇ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ಒಂದು ತರಕಾರಿ ಕೂಡ ಇಲ್ಲ.
ಏನು ಪಕ್ಕದಲ್ಲಿ ನಾನಿದ್ದೀನಿ ಅಂತ ಕೂಡ ನೋಡದೆ ಇಬ್ರು ಗುಸುಗುಸು ಅಂತ ಮಾತಾಡ್ತಿದ್ದೀರಾ, ಏನ್ ವಿಚಾರ? ಅತ್ತೆ, ಏನೂ ಇಲ್ಲತ್ತೆ, ಮನೇಲಿ ಅಡಿಗೆ ಮಾಡ್ಲಿಕ್ಕೆ ಯಾವ ತರಕಾರಿನೂ ಇಲ್ಲ, ಅದೇ ಏನ್ ಸಾರ್ ಮಾಡೋದು ಅಂತ ಇಬ್ರು ಸೇರ್ಕೊಂಡ್ ಮಾತಾಡ್ತಾ ಇದ್ದೀವಿ. ಹಬ್ಬ ಸಾಕು ಕಣ್ರೆ ನಿಮ್ ನಾಟಕ ನಿಲ್ಸಿ. ಇಬ್ರು ಸೇರ್ಕೊಂಡು ಏನೇನೋ ಗುಸುಗುಸು ಅಂತ ಮಾತಾಡೋದು, ಕೇಳಿದ್ರೆ ತರಕಾರಿ ಇಲ್ಲ ಮಾತಾಡ್ದು ಅಂತ ಹೇಳೋದು. ತರಕಾರಿ ಇಲ್ದಿದ್ರೆ ನನ್ ಜೊತೆ ಹೇಳ್ಬೇಕಾಗಿತ್ತು, ಹಣ ಕೊಡ್ತಾ ಇದ್ದೆ, ನೀವಿಬ್ರು ಹೋಗಿ ತರಕಾರಿ ತರ್ತಾ ಇದ್ರಿ. ಯಾವಾಗ ನೋಡಿದ್ರು ಕಿಚನ್ನಲ್ಲೇ ನಿಂತ್ಕೊಂಡು ನನ್ ಬಗ್ಗೆ ನನ್ ಮಕ್ಕಳ ಬಗ್ಗೆ ಏನೇನೋ ಮಾತಾಡೋದು, ಏನ್ ಮಾಡೋದು ಅಂತ ಇಬ್ರು ಸೇರ್ಕೊಂಡು ಆಲೋಚನೆ ಮಾಡೋದು. ಮಾತ್ನೆಲ್ಲ ಸೈಡಿಗಿಟ್ಟು ಅತ್ತೆ ಹತ್ರ ಹೋಗಿ ಕೇಳೋಣ, ಏನ್ ವ್ಯಾಪಾರ ಮಾಡೋದು, ಕೈಯಲ್ಲಿ ಬೇರೆ ಹಣ ಇಲ್ಲಲ್ಲ, ಏನಾದ್ರೂ ಮಾಡಿ ಮುಂದುವರಿಬೇಕು ಅಂತ ಆಲೋಚನೆ ಮಾಡ್ತೀರಾ? ಅಯ್ಯಯ್ಯೋ, ಅಂತ ಆಲೋಚನೆ ಬಂದ್ರೆ ನಾವು ಚೆನ್ನಾಗಾಗ್ಬಿಡ್ತೀವಲ್ವಾ? ಹೀಗೆ ಕೌಸಲ್ಯ ಇಬ್ಬರು ಸೊಸೆಂದಿರ್ನ ಕರೆದು ಬೈತಾನೇ ಇದ್ರು. ಕುಸುಮನಿಗೆ ಕೋಪ ಬಂದ್ರೂ ಕೂಡ ಕೀರ್ತಿ ಹೇಳಿದ್ರಿಂದ ಏನು ಮಾತನಾಡಲಿಲ್ಲ. ಅತ್ತೆ, ಮಳೆ ಬರ್ತಾ ಇದೆ, ಹಣ ಕೊಡಿಯತ್ತೆ, ನಾನು ಕೊಡೆ ತಗೊಂಡೋಗಿ ತರಕಾರಿನ ತಗೊಂಬರ್ತೀನಿ, ಮಳೆ ಬೇರೆ ಜೋರಾಗಿ ಬೀಳ್ತಾ ಇದೆ ಹಾಗೆ ಅಂತ ಹೇಳಿ ಹಣ ಕೊಟ್ಟಾಗ ಟೌನಿಗೆ ಹೋಗಿ ತರಕಾರಿನ ತಗೊಂಬಂದ್ಲು. ಮಳೆ ಜೋರಾಗಿ ಬರ್ತಾ ಇದೆ ಅಂತ ಗೋಬಿ ಪಕೋಡವನ್ನು ಮಾಡಿದ್ಲು ಕೀರ್ತಿ. ಆ ಪಕೋಡಕ್ಕೆ ನೆಂಚ್ಕೊಂಡ್ ತಿನ್ಲಿಕ್ಕೆ ಕುಸುಮ ಚಟ್ನಿಯನ್ನು ಮಾಡಿದ್ಲು. ಕೌಸಲ್ಯ, ರಘುರಾಮ್, ರಾಜೇಶ್, ರಾಕೇಶ್ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕೂತ್ಕೊಂಡು ಪಕೋಡ ತಿಂತಿದ್ರು. ಆ ಪಕೋಡ ತುಂಬಾ ಚೆನ್ನಾಗಿತ್ತು. ತಕ್ಷಣ ಕೌಸಲ್ಯ ಹೀಗೆ ಹೇಳಿದ್ಲು, ಕೀರ್ತಿ, ಕುಸುಮ, ನೀವಿಬ್ರು ಗೋಬಿ ಪಕೋಡನ ತುಂಬಾ ಚೆನ್ನಾಗಿ ಮಾಡಿದೀರಾ. ಈ ಊರಲ್ಲಿ ಈ ಗೋಬಿ ಪಕೋಡ ಮಾಡೋರು ಯಾರೂ ಇಲ್ಲ. ನನ್ನ ಗೆಳತಿ ಪದ್ಮನ್ ಜೊತೆ ಮಾತಾಡಿ ಅವಳ ಅಂಗಡಿನ ಬಾಡಿಗೆಗೆ ತಗೊಳ್ಳೋಣ. ನೀವಿಬ್ರು ಗೋಬಿ ಪಕೋಡ ಮಾಡಿ ಈ ಊರಲ್ಲಿ ವ್ಯಾಪಾರವನ್ನ ಆರಂಭಿಸಿ ಒಳ್ಳೆ ಲಾಭ ಸಂಪಾದನೆ ಮಾಡ್ಬೋದು. ನಿಮ್ಮಿಬ್ರ ಮೇಲೆ ನನಗೆ ತುಂಬಾ ನಂಬಿಕೆ. ಯಾಕೆ ಅಂದ್ರೆ ನೀವು ಯಾವಾಗ್ಲೂ ಅನ್ಯೋನ್ಯವಾಗಿ ಇರ್ತೀರಾ, ಒಬ್ರಿಗೊಬ್ರು ಜಗಳ ಮಾಡ್ಕೊಳ್ಳೋದಿಲ್ಲ. ಏನ್ ಹೇಳ್ತೀರಾ ಮಕ್ಳೇ? ಅಮ್ಮ, ಅಂಗಡಿ ಇಡೋದು, ಅದಕ್ಕೆ ಬೇಕಾದ ವಸ್ತುಗಳನ್ನ ತಗೊಳ್ಳೋದು ಅಂದ್ರೆ ಹಣ ಜಾಸ್ತಿ ಖರ್ಚಾಗ್ಬೋದು. ಇವಾಗ ನಮ್ ಜೊತೆ ಅಷ್ಟೊಂದು ಹಣ ಇಲ್ವಲ್ಲ. ಇವರಿಬ್ರು ಕಷ್ಟಪಟ್ಟು ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ರೆ ನಾವು ಬೇಕಾದ್ರೆ ಸಾಲ ಮಾಡಿ ಹಣನ ತಂದ್ಕೊಡ್ಬೋದು. ಅದೆಲ್ಲ ಬೇಕಾಗಿಲ್ಲ ಕಣೋ, ನನ್ ಜೊತೆ ಸ್ವಲ್ಪ ಚಿನ್ನ ಇದೆ, ಅದ್ನ ಮಾರಿ ಅದ್ರಿಂದ ಬರುವ ಹಣದಲ್ಲಿ ವ್ಯಾಪಾರವನ್ನು ಆರಂಭಿಸೋಣ. ನನ್ನ ಗೆಳತಿ ಪದ್ಮನ ಅಂಗಡಿಯಾದ ಕಾರಣ ಬಾಡಿಗೆ ಹಣನ ಆಮೇಲೆ ಕೊಡ್ಬೋದು, ಅವಳು ಏನೂ ಹೇಳೋದಿಲ್ಲ. ನಾವು ವ್ಯಾಪಾರವನ್ನ ಆರಂಭಿಸೋಣ. ಅಕ್ಕ, ಅತ್ತೆ ಏನೋ ಮಾತಾಡ್ತಾರೆ ಅಂತ ಆಲೋಚನೆ ಮಾಡಿದ್ದೆ, ಆದ್ರೆ ನಿಜವಾಗ್ಲೂ ಅತ್ತೆಗೆ ನಮ್ಮ ಮೇಲೆ ಪ್ರೀತಿ ಇದೆ ಅಕ್ಕ. ನಮಗೋಸ್ಕರ ಅವ್ರ ಕೈಯಲ್ಲಿರೋ ಚಿನ್ನವನ್ನೇ ಮಾರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಬರೀ ಬಾಯಿ ಮಾತಲ್ಲಿ ಮಾತ್ರ ಅಲ್ಲ, ಕೈಯಲ್ಲೂ ತೋರ್ಸ್ಬಿಡ್ತಾರೆ. ಅತ್ತೆ ಒಳ್ಳೆಯವ್ರಕ್ಕ. ಕೀರ್ತಿ ನಗುತ್ತಾ, ಹೌದು ಕಣೆ, ಅತ್ತೆಯ ಮಾತು ಮಾತ್ರ ಕಠಿಣ, ಆದ್ರೆ ಅವ್ರ ಗುಣ ತುಂಬಾ ಒಳ್ಳೇದು. ಅತ್ತೆ ಮಾಡಿದ ಸಹಾಯದಿಂದ ಕೀರ್ತಿ ಮತ್ತು ಕುಸುಮ ಗೋಬಿ ಪಕೋಡವನ್ನು ಮಾಡಲು ಆರಂಭಿಸಿದ್ರು. ಇಬ್ಬರು ಅನ್ಯೋನ್ಯವಾಗಿ ಕಷ್ಟಪಟ್ಟು ವ್ಯಾಪಾರ ಮಾಡುತ್ತಾ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ಇದ್ರು. ಅವಾಗವಾಗ ಅಂಗಡಿಗೆ ಕೌಸಲ್ಯ ಕೂಡ ಬಂದು ಸಹಾಯ ಮಾಡುತ್ತಾ ಮೂರು ಜನರು ಅನ್ಯೋನ್ಯದಿಂದ ಒಗ್ಗಟ್ಟಿನಿಂದ ವ್ಯಾಪಾರವನ್ನು ಮಾಡ್ತಾ ಇದ್ರು.
ರಾಜೇಶ್ ತುಂಬಾ ಚೆನ್ನಾಗಿದ್ದಾನೆ ಅಂತ ಸಂತೋಷವಾಗಿ ಕೀರ್ತಿ ಅವನನ್ನು ವಿವಾಹವಾದ್ಲು. ಅವನು ತುಂಬಾ ಚೆನ್ನಾಗಿರುವುದರಿಂದ ಅವನನ್ನು ಹೊರಗಡೆಯಲ್ಲೂ ಕಳಿಸ್ತಾನೆ ಇರ್ಲಿಲ್ಲ. ಎಲ್ಲಿಗೋದ್ರೂ ಬೇಗ ಮನೆಗ್ ಬನ್ನಿ ಮನೆಗ್ ಬನ್ನಿ ಅಂತ ಕರೆಸಿ ಮನೆಯಲ್ಲೇ ಕೂರಿಸ್ಕೋತಾ ಇದ್ಲು. ಅದರಿಂದ ಅವನು ಕೂಡ ಸ್ವಲ್ಪ ಸೋಂಬೇರಿಯಾಗಿಯೇ ಇದ್ದ. ತಾಯಿ ಕೌಶಲ್ಯ ಯಾವಾಗ ನೋಡಿದ್ರು ಅವನ್ನ ಕೆಲ್ಸಕ್ಕೆ ಹೋಗು ಹೋಗು ಅಂತ ಹೇಳ್ತಾನೆ ಇದ್ರು. ತಂದೆಯಾದ ರಘುರಾಮ್ ಕೂಡ ಯಾವ ಕೆಲ್ಸಕ್ಕೂ ಹೋಗ್ತಾ ಇರ್ಲಿಲ್ಲ. ಮನೆಯಲ್ಲಿ ಕೌಶಲ್ಯ ಮಾತ್ರ ದುಡಿತಾ ಇದ್ಲು. ಕೌಶಲ್ಯ ಪ್ರತಿದಿನ ಮನೆಯ ಮುಂದೆ ಚಿಕನ್ ಪಕೋಡ ವ್ಯಾಪಾರವನ್ನು ಕಷ್ಟಪಟ್ಟು ಮಾಡ್ತಾ ಇದ್ಲು. ಒಂದು ದಿನ ಕೌಶಲ್ಯನಿಗೆ ತುಂಬಾನೇ ಕೋಪ ಬಂತು. ಒಬ್ಳು ಹೆಂಗ್ಸು ಕಷ್ಟಪಟ್ಟು ಕೆಲ್ಸ ಮಾಡಿದ್ರೆ ಗಂಡಸ್ರಿಬ್ರು ಮನೇಲಿ ಕೂತ್ಕೊಂಡು ತಿಂತಾ ಇದ್ದೀರಾ? ನೀವು ನಿಜವಾಗ್ಲೂ ಗಂಡಸ್ರಾ? ನಿಮಗೇನಾದ್ರೂ ಹೇಳಕ್ಕೆ ಬಂದ್ರೆ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಏನೇನೋ ಬುರುಡೆ ಬಿಡ್ತೀರಾ. ನಾವು ಗಂಡಸ್ರು, ನಮಗೆ ಎಲ್ಲ ಕೆಲ್ಸ ಮಾಡಕ್ ಗೊತ್ತು ಅಂತ ಏನೇನೋ ಮಾತಾಡ್ತೀರಾ. ನಾನು ಮಾತ್ರ ಪಟ್ಟಣಕ್ಕೆ ಹೊರಟೋದ್ರೆ ಎಷ್ಟು ಕೈತುಂಬ ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ ಅಂತ ಗೊತ್ತಾ? ನಾನು ಚೆನ್ನಾಗಿರುವಾಗ ಎಷ್ಟು ಸಂಪಾದನೆ ಮಾಡಿ ಮಾಡಿ ನಿಂಗೆ ಕೊಟ್ಟಿದ್ದೀನಿ. ಏನು ನೀನು ಸಂಪಾದನೆ ಮಾಡುವ 100-200ರಲ್ಲೇ ಈ ಮನೆ ಜೀವನ ನಡೀತಾ ಇದೆ ಅಂತ ನೀನೇನು ಆಲೋಚನೆ ಮಾಡ್ತಿದ್ದೀಯಾ? ನಾನ್ ಮಾತ್ರ ಇಲ್ಲಿಂದ ಹೊರಟೋಗಿ ಹೊರಗಡೆ ಕೆಲಸ ಮಾಡಿದ್ರೆ ಆಮೇಲೆ ನಾನು ತಂದು ಕೊಡುವ ಹಣವನ್ನು ನಿನಗೆ ಲೆಕ್ಕಾಚಾರ ಮಾಡ್ಲಿಕ್ಕೆ ಗೊತ್ತಾಗಲ್ಲ. ಸ್ವಲ್ಪ ದಿನ ಇರು, ನಾನು ಕೂಡ ಹೊರಟೋಗ್ತೀನಿ. ನಾನು ನನ್ನ ಗೆಳೆಯನಿಗೆ ಫೋನ್ ಮಾಡಿದ್ದೀನಿ. ಅವನ್ ಮಾತ್ರ ನನ್ನ ಬರ್ಲಿಕ್ಕೆ ಹೇಳಿದ್ರೆ ನಾನು ತಕ್ಷಣ ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ನನಗೆ ಏನು ಈ ರೀತಿ ಹಳ್ಳಿಯಲ್ಲಿ ಕೂತ್ಕೊಂಡು ನಿನ್ ಜೊತೆ ಕಷ್ಟಪಟ್ಕೊಂಡಿರ್ಬೇಕು ಅಂತ ಅವಶ್ಯಕತೆ ಇಲ್ಲ. ಅಪ್ಪ, ಕೀರ್ತಿ ಕೂಡ ನನಗೆ ಹಾಗೇನೆ ಹೇಳ್ತಿದ್ದಾಳಪ್ಪ. ಮೊದ್ಲೆಲ್ಲ ನೀವು ತುಂಬಾ ಚೆನ್ನಾಗಿದ್ದೀರಾ, ಹೊರಗಡೆ ಹೋಗ್ಬೇಡಿ, ನನ್ನ ಜೊತೆನೇ ಇರಿ ಜೊತೆನೇ ಇರಿ ಅಂತ ಯಾವಾಗ್ಲೂ ಹೇಳ್ತಾ ಇದ್ಲು. ಆದ್ರೆ ಇವಾಗ ಯಾವಾಗ ಕೆಲ್ಸಕ್ಕೆ ಹೋಗ್ತೀರಾ ಹೋಗಿ ಹೋಗಿ ಅಂತಾಳೆ. ನಾನು ಇಷ್ಟೊಂದು ಚೆನ್ನಾಗಿದ್ದೀನಿ, ಹೊರಗಡೆ ಹೋಗಿ ಬಿಸಿಲಲ್ಲಿ ಕೆಲಸ ಮಾಡಿದ್ರೆ ನಾನು ಕಪ್ಪಾಗಲ್ವಪ್ಪ? ಇವಾಗ ಕೀರ್ತಿಗೆ ಕೂಡ ತುಂಬಾನೇ ಅಹಂಕಾರ ಆಗ್ಬಿಟ್ಟಿದೆ. ಮೊದ್ಲು ನನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು, ಆದ್ರೆ ಇವಾಗ ನನ್ನ ಅವಳು ನೋಡ್ಕೊಳ್ಳೋದೇ ಇಲ್ಲ. ಯಾರಾದ್ರೂ ಗಂಡಸ್ರು ಕೆಲ್ಸಕ್ಕೆ ಹೋದ್ರೆ ಮಾತ್ರ ಮರ್ಯಾದೆ ಕೊಡೋದು. ಅದ್ನ ಬಿಟ್ಬಿಟ್ಟು ನೀನು ಸುಂದರವಾಗಿದ್ಯಾ ಮನೆಯಲ್ಲೇ ಇರ್ಬೇಕು ಅಂತ ನೀನೇನೋ ಆಲೋಚನೆ ಮಾಡ್ತಾ ಇದ್ರೆ ಯಾವ ಹೆಂಗ್ಸು ಸುಮ್ನೆ ಇರಲ್ಲ. ಮೊದ್ಲು ನೀವು ಇಲ್ಲೇ ಕೆಲಸ ಮಾಡ್ತೀರಾ ಅಂತ ಹೇಳಿದಿಕ್ಕೆ ನಾನು ಕೂಡ ಸರಿ ಅಂತ ಹೇಳ್ದೆ. ಆದ್ರೆ ನೀವು ಟ್ರೈನ್ ಹತ್ತಿ ಹೋಗ್ತೀನಿ, ಬಸ್ ಹತ್ತಿ ಹೋಗ್ತೀನಿ, ಅಲ್ಲಿಗೋಯ್ತೀನಿ ಇಲ್ಲಿಗೋಯ್ತೀನಿ ಅಂತ ಹೇಳ್ತಾ ಇದ್ದೀರೇ ಹೊರತು ಹೊರಗಡೆ ಹೋಗಿ ಎಲ್ಲೂ ಕೂಡ ಕೆಲಸ ಮಾಡೋದಿಲ್ಲ. ಮೊದ್ಲು ಈ ಊರಲ್ಲಿ ಕೆಲಸ ಮಾಡಿ, ಆಮೇಲೆ ಪಟ್ನಕ್ಕೆಲ್ಲ ಹೋಗ್ಬೋದು. ನೀವೆಲ್ಲ ಹೀಗೇನೆ ಮಾತಾಡ್ತಾ ಇರಿ. ನಾವು ಕೂಡ ಆದಷ್ಟು ಬೇಗ ಪಟ್ನಕ್ಕೆ ಹೋಗಿ ಹಣ ಸಂಪಾದನೆ ಮಾಡ್ಕೊಂಡು ಮನೆಗೆ ಬಂದು ನಮ್ ಜೊತೆ ಹಣ ಇರುವಾಗ ನೀವು ಹಣ ಕೊಡಿ ಅಂತ ಕೇಳ್ತೀರಲ್ವಾ, ಆವಾಗ ನಾವ್ ಯಾರು ಅಂತ ತೋರಿಸ್ತೀವಿ. ತಂದೆ ನಾನು ಫೋನ್ ಬಂದ ತಕ್ಷಣ ಪಟ್ನಕ್ಕೆ ಹೋಗ್ಬಿಡ್ತೀವಿ. ನಾವು ಮನೇಲಿರುವ ತನಕ ನಮ್ ಬಗ್ಗೆ ನಿಮ್ಗೆ ಗೊತ್ತಾಗಲ್ಲ. ಅದೇ ನಾವು ನಿಮ್ನ ಬಿಟ್ಟು ದೂರ ಹೋಗ್ತೀವಲ್ವಾ, ಆವಾಗ ನಾವ್ ಯಾರು ಅಂತ ನಿಮ್ಗೆ ಗೊತ್ತಾಗುತ್ತೆ. ನಿಮಗೆ ಈ ಊರಲ್ಲೇ ಕೆಲಸ ಮಾಡಕ್ಕಾಗಲ್ಲ, ಹಾಗಿರುವವರು ಪಟ್ನಕ್ಕೆ ಹೋಗಿ ಕೆಲಸ ಮಾಡ್ತೀರಾ? ಹೋಗಿ ಹೋಗಿ, ಯಾವ ಪಟ್ನಕ್ಕೆ ಹೋಗಿ ಕೂಡ ಕಷ್ಟಪಟ್ಟು ಕೆಲಸ ಮಾಡಿದ್ರು ನಮ್ಮ ಊರಿನ ಬಗ್ಗೆ ಗೊತ್ತಾಗ್ಬೇಕು. ಕೌಶಲ್ಯ ಕೀರ್ತಿ ಇಬ್ಬರು ಸಂಜೆ ಸಮಯದಲ್ಲಿ ಚಿಕನ್ ಪಕೋಡ ವ್ಯಾಪಾರ ಮಾಡ್ತಿದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ರಘುರಾಮ್ ಮತ್ತು ರಾಜೇಶ್ ಪಟ್ಟಣಕ್ಕೆ ಹೊರಟೋದ್ರು. ಕೌಶಲ್ಯ ಚಿಕನ್ ಪಕೋಡ ವ್ಯಾಪಾರ ಮಾಡುವ ಅಂಗಡಿ ಮುಂದೆ ಇನ್ನೊಬ್ಳು ಚಿಕನ್ ಪಕೋಡ ವ್ಯಾಪಾರವನ್ನಾರಂಭಿಸಿದ್ಲು. ಅಲ್ಲೇ ಸ್ವಲ್ಪ ದೂರದಲ್ಲಿ ಇನ್ನೊಬ್ರು ಕೂಡ ಚಿಕನ್ ಪಕೋಡ ವ್ಯಾಪಾರವನ್ನಾರಂಭಿಸಿದ್ರು. ಇದರಿಂದ ಅವಳ ವ್ಯಾಪಾರಕ್ಕೆ ತೊಂದರೆಯಾಯಿತು.
ಮನೆಯಲ್ಲಿ ತಿನ್ಲಿಕ್ಕೆ ಕೂಡ ವಸ್ತುಗಳಿಲ್ಲದಾಗ ಆಲೋಚನೆಯನ್ನು ಮಾಡ್ತಾ ಇದ್ರು. ಮರುದಿನ ಚಿಕನ್ ಪಕೋಡ ವ್ಯಾಪಾರವನ್ನು ಮಾಡಿಕೊಂಡು ಕೌಶಲ್ಯ ಕೀರ್ತಿ ಈ ರೀತಿ ಆಲೋಚನೆ ಮಾಡ್ತಿದ್ರು. ಅತ್ತೆ, ನಿಮ್ ಮಗ ಮಾವ ಎಲ್ಲಿಗೋದ್ರು ಹೇಗಿದ್ದಾರೆ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಹೋಗಿ ಒಂದು ವಾರಗಳಾಯಿತು. ಮನೆಯಲ್ಲಿ ಚಿನ್ನು ಕೂಡ ಪಪ್ಪ ಎಲ್ಲಿಗೋಗಿದ್ದಾರೆ, ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ ಇದ್ದಾನೆ. ಚಿನ್ನುಗೆ ಕೂಡ ಅವ್ರ ತಂದೆ ಜೊತೆ ಇರ್ಬೇಕು ಅಂತ ಆಸೆಯಾಗಿರುತ್ತೆ ಅಲ್ವಾ? ನನ್ನ ಜೊತೆ ಕೂಡ ಚಿನ್ನು ಬಂದು ತಾತ ಎಲ್ಲಿ ಯಾವಾಗ ಬರ್ತಾರೆ ಅಂತ ಕೇಳ್ತಾನೆ ಇದ್ದ. ಆದ್ರೆ ಇವರಿಗೆ ಮಕ್ಕಳ ಪ್ರೀತಿಯೆಲ್ಲ ಎಲ್ಲಿ ಅರ್ಥ ಆಗುತ್ತೆ? ನಮ್ಮ ಊರಲ್ಲೇ ಕೆಲಸ ಮಾಡ್ಕೊಂಡು ಸಂಜೆ ಸಮಯದಲ್ಲಿ ಬಂದು ಮೊಮ್ಮಗನ್ ಜೊತೆ ಆಟ ಆಡೋಣ ಅಂತ ಏನೂ ಇಲ್ಲ. ಏನೋ ಪಟ್ನಕ್ಕೆ ಹೋಗಿ ಸಾಧನೆ ಮಾಡ್ತೀವಿ ಅಂತ ಇಬ್ರು ಇಲ್ಲಿಂದ ಹೊರಟು ಹೋದ್ರು. ಪಟ್ನದಲ್ಲಿ ಕೆಲಸ ಮಾಡದಿದ್ರೆ ಒಂದೊತ್ತು ನೆಮ್ಮದಿಯಾಗಿ ಊಟ ಮಾಡಕ್ಕಾಗಲ್ಲ. ಹೇಗಿದ್ದಾರೋ ಏನೋ. ಎಲ್ಲ ಒಂದು ಕಡೆ ಇದ್ರೆ ನಮ್ಮ ವ್ಯಾಪಾರ ಕೂಡ ಸರಿಯಾಗಿ ನಡೀತಾ ಇಲ್ಲ ಅಲ್ವತ್ತೆ? ಅವರು ಅವ್ರ ಮನೆ ಹತ್ರನೇ ಚಿಕನ್ ಪಕೋಡ ಅಂಗಡಿ ಆರಂಭಿಸಿದ್ರಿಂದ ಅಲ್ಲಲ್ಲೇ ಚಿಕನ್ ಪಕೋಡನ ತಗೊಳ್ತಾ ಇದ್ದಾರೆ. ಯಾರು ಕೂಡ ನಮ್ಮ ಹತ್ರ ಬಂದು ಚಿಕನ್ ಪಕೋಡನ ತಗೊಳ್ತಾ ಇಲ್ಲ. ಮಳೆಕಾಲ ಆರಂಭವಾದ ತಕ್ಷಣ ಚಿಕನ್ ಪಕೋಡ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆದ್ರೆ ಇವಾಗೆಲ್ಲ ಎಲ್ಲಿ ಜನ ಬರ್ತಾ ಇದ್ದಾರೆ? ಏನೇ ಆದ್ರೂ ಅಲ್ಲಲ್ಲೇ ಮಾಡ್ಕೊಂಡು ತಿಂತಾ ಇದ್ದಾರೆ. ಅತ್ತೆ, ಚಿಕನ್ ಪಕೋಡ ವ್ಯಾಪಾರ ಮಾಡ್ಲಿಕ್ಕಿಂತ ಚಿಕನ್ ಕರಿ ವ್ಯಾಪಾರ ಮಾಡಿದ್ರೆ ಆಗ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂತ ಜನರು ನಮ್ಮ ಹತ್ರ ಬರ್ತಾರೆ. ನಾವು ಚಿಕ್ಕ ಚಿಕ್ಕ ಬಾಕ್ಸ್ಗಳಲ್ಲಿ ಚಿಕನ್ ಸಾರುನ ವ್ಯಾಪಾರ ಮಾಡ್ಬೋದಲ್ವಾ? ಅತ್ತೆ, ತುಂಬಾ ಜನರು ಸ್ಟೂಡೆಂಟ್ಸ್ಗಳು, ತುಂಬಾ ಮಹಿಳೆಯರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಮನೇಲಿ ಅವರಿಗೆ ಅರ್ಜೆಂಟಿಗೆ ಸಾರೆಲ್ಲ ಮಾಡ್ಕೊಂಡು ತಗೊಂಡೋಗಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ನಾವಿವಾಗ ಚಿಕನ್ ಕರಿ ವ್ಯಾಪಾರವನ್ನು ಆರಂಭಿಸಿದ್ರೆ ಆಫೀಸ್ಗೆ ಹೋಗೋರಿಗೆ, ಸ್ಟೂಡೆಂಟ್ಸ್ಗಳಿಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅಲ್ವಾ? ಸಂಜೆ ಸಮಯದಲ್ಲಿ ಮನೆಗೆ ಹೋಗಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಲೇಡೀಸ್ರು ತುಂಬಾನೇ ಕಷ್ಟಪಡ್ತಾರೆ. ಅಂಥವರಿಗೆ ನಾವು ಸಂಜೆಯಲ್ಲಿ ಚಿಕನ್ ವ್ಯಾಪಾರವನ್ನು ಮಾಡಿದ್ರೆ ಅವ್ರಿಗೂ ಮನೆಯಲ್ಲಿ ಅಡಿಗೆ ಮಾಡ್ಬೇಕಾದ ಕೆಲಸ ಇರೋದಿಲ್ಲ. ನೀನು ಹೇಳೋದ್ ಕೂಡ ಸರಿನೇ ಕಣಮ್ಮ. ಸರಿ, ನಾವು ಚಿಕನ್ ಕರಿ ವ್ಯಾಪಾರವನ್ನೇ ಆರಂಭಿಸೋಣ. ಹೇಗೂ ಮಾಡೋದೆಲ್ಲ ಚಿಕನ್ ತಾನೇ, ಏನು ಲಾಸ್ ಆಗೋದಿಲ್ಲ. ಅದು ಸರಿಯಾಗದಿದ್ರೆ ಮತ್ತೆ ಚಿಕನ್ ಪಕೋಡನೇ ಮಾಡೋಣ. ಹಾಗೆ ಅಂದುಕೊಂಡು ಚಿಕನ್ ಪಕೋಡ ವ್ಯಾಪಾರಕ್ಕೆ ಬದಲಾಗಿ ಚಿಕನ್ ಕರಿ ವ್ಯಾಪಾರ ಆರಂಭಿಸಿದ್ರು. ಹೀಗೆ ಕೀರ್ತಿ ಅವಳ ಅಂಗಡಿಗೆ ಸೊಸೆಯ ಚಿಕನ್ ಕರಿ ಅಂಗಡಿ ಅಂತ ಹೆಸರನ್ನು ಕೂಡ ಬದಲಾಯಿಸಿದ್ಲು. ಹೆಸರು ಬದಲಾಯಿಸಿದ ಕಾರಣ ಜನರು ಕೂಡ ಕಡಿಮೆಯಾದ್ರು. ವಿಷಯ ಏನು ಅಂದ್ರೆ, ಚಿಕನ್ ಕರಿ ವ್ಯಾಪಾರ ಮಾಡ್ತಾ ಇದ್ದಾರೆ ಅಂತ ಎಲ್ರಿಗೂ ವಿಷಯ ಗೊತ್ತಾದ್ರೆ ತಾನೇ ವ್ಯಾಪಾರ ಕೂಡ ಚೆನ್ನಾಗಿ ಆಗೋದು. ಆ ಕಾರಣದಿಂದ ಹೀಗಿರುವಾಗ ಕೀರ್ತಿ ಒಂದು ದಿನ, ಬನ್ನಿ ಅಮ್ಮ, ಬನ್ನಿ ಅಯ್ಯ, ನೀವು ಮನೆಗೆ ಹೋಗಿ ಕಷ್ಟಪಟ್ಟು ಚಿಕನ್ ಸಾರು ಮಾಡಬೇಕಾದ ಅವಶ್ಯಕತೆನೇ ಇಲ್ಲ. ಬಿಸಿ ಬಿಸಿಯಾದ ರುಚಿ ರುಚಿಯಾದ ಕಡಿಮೆ ಬೆಲೆಗೆ ಒಳ್ಳೆ ಗುಣಮಟ್ಟವಾದ ಚಿಕನ್ ಕರಿ ಇವಾಗ ನಿಮ್ಮ ಕೈಯಲ್ಲೇ. ಬನ್ನಿ ಬನ್ನಿ, ಬೇಗ ಬಂದು ಚಿಕನ್ ಸಾರನ್ನ ತಗೊಂಡೋಗಿ. ಹೀಗೆ ಹೇಳಿ ಹೇಳಿ ವ್ಯಾಪಾರ ಮಾಡ್ತಾ ಇದ್ಲು. ಹೀಗೆ 2-3 ದಿನಗಳಲ್ಲಿ ವ್ಯಾಪಾರ ಚೆನ್ನಾಗಿ ನಡೆಯಿತು. ಹೀಗೆ ಅವರ ಚಿಕನ್ ಕರಿ ವ್ಯಾಪಾರ ಚೆನ್ನಾಗಿ ನಡೆದ ಕಾರಣ ಅವರ ಕೈಯಲ್ಲಿ ಸ್ವಲ್ಪ ಹಣ ಬಂತು. ಅದರಿಂದ ಮನೆಗೆ ಬೇಕಾದ ವಸ್ತುಗಳನ್ನ ತಗೊಂಡ್ರು. ಸ್ವಲ್ಪ ದಿನ ಕಳೆದ್ರೂ ಕೂಡ ಕೀರ್ತಿ ಅವಳ ಮಾವ ಗಂಡ ಬರಲೇ ಇಲ್ಲ.
ಪಟ್ನಕ್ಕೆ ಹೋಗಿ ಎಷ್ಟು ದಿನಗಳಾದ್ರೂ ಕೂಡ ಅವರು ಬರದಿರುವ ಕಾರಣ ಅತ್ತೆ ಸೊಸೆ ಇಬ್ರು ತುಂಬಾನೇ ಬೇಜಾರ್ ಮಾಡ್ತಿದ್ರು. ಯಾರು ರಘುರಾಮಿಗೆ ಪಟ್ನದಲ್ಲಿ ಕೆಲಸವನ್ನು ತೆಗೆದುಕೊಟ್ರು ಆ ಮನುಷ್ಯನನ್ನು ನೋಡಿದ್ರು. ಅತ್ತೆ ಸೊಸೆ ಇಬ್ರು ಅವರ ಜೊತೆ ವಿಚಾರಣೆ ಮಾಡ್ಲಿಕ್ಕೋದ್ರು. ಏನ್ ಧರ್ಮಯ್ಯ, ನಮ್ಮನ್ನ ಯಾರು ಅಂತ ಕೂಡ ನಿಮ್ಗೆ ಗೊತ್ತಾಗ್ತಾ ಇಲ್ವಾ? ನಮ್ ಜೊತೆ ಮಾತಾಡೋದ್ನೇ ಬಿಟ್ಬಿಟ್ಟೆ, ಯಾಕೆ ಊರಿನ ಕಡೆ ಬರದ್ನೇ ನಿಲ್ಸ್ಬಿಟ್ಟಿದೀರಾ? ನನ್ ಗಂಡ ನಿನ್ ಜೊತೆ ತಾನೇ ಕೆಲ್ಸಕ್ಕೆ ಬಂದಿರೋದು. ಹೆಂಡ್ತಿ ಹೇಗಿದ್ದಾಳೆ, ಸೊಸೆ ಮೊಮ್ಮಗಲ್ಲ ಹೇಗಿದ್ದಾನೆ ಅಂತ ಏನು ಗೊತ್ತಾಗದೆ ಅಲ್ಲೇ ಇದ್ದಾರೆ, ಸ್ವಲ್ಪ ಕರ್ಕೊಂಬರೋತ್ತಾನೆ. ಅಯ್ಯೋ ಕೌಶಲ್ಯಮ್ಮ, ನಿಮ್ಮ ಗಂಡ ಮಗ ಪಟ್ನದಲ್ಲಿ ಏನೂ ಕೂಡ ಕೆಲಸ ಮಾಡ್ತಾನೇ ಇಲ್ಲ. ಏನೋ ಒಂದೆರಡು ಕೆಲ್ಸಕ್ಕೆ ಹೋಗ್ತಾರೆ, ಆ ಹಣನ ಇಟ್ಕೊಂಡು ಪದೇ ಪದೇ ಊಟ ಮಾಡ್ಕೋತಾರೆ. ಪಾಪ ಅವರಿಬ್ರಲ್ಲಿ ತುಂಬಾನೇ ಕಷ್ಟಪಡ್ತಿದ್ದಾರೆ. ಅವರಿಗೆ ಕೆಲಸ ಮಾಡಿ ಅಭ್ಯಾಸ ಇಲ್ಲ ಅಲ್ವಾ, ಅದಕ್ಕೇನೆ ಇಷ್ಟೊಂದು ಕಷ್ಟ ಆಗ್ತಿರೋದು. ಹಾಗಿರುವಾಗ ಅವರು ಗ್ರಾಮಕ್ಕೆ ಬರ್ಬೋದಲ್ವಾ? ಅಲ್ಲಿ ಅಷ್ಟೊಂದು ಕಷ್ಟಪಟ್ಕೊಂಡು ಆ ಜಾಗದಲ್ಲಿ ಏನ್ ಮಾಡ್ತಾ ಇದ್ದಾರೆ? ಅವರಿಬ್ರು ನಿಮ್ ಜೊತೆ ಚಾಲೆಂಜ್ ಮಾಡಿದಾರಂತೆ, ಪಟ್ನದಲ್ಲಿ ನಾವು ಚೆನ್ನಾಗಿ ಸಂಪಾದನೆ ಮಾಡಿ ಬರ್ತೀವಿ ಅಂತ. ಇವಾಗ ಅವರಿಗೆ ಅಲ್ಲಿ ಕೆಲ್ಸನೇ ಸಿಗ್ತಾ ಇಲ್ಲ ಅಲ್ವಾ, ಅದಕ್ಕೇನೆ ಯಾವ ಮುಖ ಇಟ್ಕೊಂಡ್ ಬರೋದು ಅಂತ ಅಲ್ಲೇ ಇದ್ದಾರೆ. ತಕ್ಷಣ ನನ್ ಗಂಡನಿಗೆ ಫೋನ್ ಮಾಡಿ ನಾನು ಮಾತಾಡ್ಬೇಕು. ಆಗ ಧರ್ಮಯ್ಯ ಫೋನನ್ನು ಮಾಡಿಕೊಟ್ಟ. ಏನ್ರಿ, ಅಲ್ಲಿ ನಿಮ್ಗೆ ಕೆಲ್ಸನೇ ಸಿಕ್ಕಿಲ್ಲ ಅಂತೆ, ಯಾಕೆ ಅಲ್ಲಿ ಕಷ್ಟಪಟ್ಕೊಂಡ ಅಲ್ಲೇ ಇದ್ದೀರಾ? ನಾವು ನಿಮ್ನ ಏನೂ ಹೇಳೋದಿಲ್ಲ, ಏನೋ ಹೇಳ್ತೀವಿ ಅಂತ ಅಲ್ಲಿದ್ದು ಕಷ್ಟಪಡ್ಬೇಡಿ, ನೀವಿಬ್ರು ಹೊರಟು ಊರಿಗೆ ಬನ್ನಿ. ಕೌಶಲ್ಯ ಹಾಗೆ ಹೇಳಿದ್ರಿಂದ ಗಂಡ ಮಗ ಇಬ್ಬರು ಮನೆಗೆ ಬಂದ್ರು. ನೋಡ್ಲಿಕ್ಕೆ ಗಡ್ಡ ಎಲ್ಲ ಬಿಟ್ಕೊಂಡು ಹರಿದೋದ ಬಟ್ಟೆಯನ್ನು ಹಾಕಿಕೊಂಡು ನೋಡ್ಲಿಕ್ಕೆ ಭಿಕ್ಷುಕರ ಹಾಗೆ ಇದ್ರು. ಏನ್ರಿ ನೀವಿಬ್ರು ಹೀಗೆ ಆಗಿದ್ದೀರಾ? ಬಟ್ಟೆ ಎಲ್ಲ ಹರಿದೋಗಿ ಹೇಗೆ ಕಾಣಿಸ್ತಿದ್ದೀರಾ ಗೊತ್ತಾ? ಇಲ್ಲಿರುವಾಗ ಟೈಮ್ ಟೈಮಿಗೆ ಊಟ ಮಾಡ್ಕೊಂಡು ನೀವಿಬ್ರು ಎಷ್ಟು ಚೆನ್ನಾಗಿದ್ರಿ. ಇವಾಗ ನೋಡಿದ್ರ ಬಟ್ಟೆ ಎಲ್ಲ ಹರ್ಕೊಂಡು ನೋಡ್ಲಿಕ್ಕೆ ಭಿಕ್ಷುಕರ ಹಾಗೆ ಕಾಣಿಸ್ತಾ ಇದ್ದೀರಾ. ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ಕೆಲಸ ಮಾಡಿದ್ರೆ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು ಅಂತಾನೆ ನಾನಾಗೆ ಮಾತಾಡ್ತಾ ಇದ್ದೆ. ಆದ್ರೆ ಅಲ್ಲಿ ಹೋದ್ಮೇಲೆನೆ ಗೊತ್ತಾಯ್ತು, ಎಲ್ಲದಕ್ಕೂ ದುಡ್ಡೇ. ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ರು ಅಲ್ಪ ಸ್ವಲ್ಪ ಹಣ ಮಾತ್ರ ಸಿಗೋದು. ಆ ಹಣ ನಮ್ಮಿಬ್ರಿಗೆ ಸಾಕಾಗ್ತಾನೆ ಇರ್ಲಿಲ್ಲ. ಯಾಕೆ ಅಂದ್ರೆ ಅಲ್ಲಿ ಖರ್ಚು ಜಾಸ್ತಿ. ಅಷ್ಟೊಂದು ಖರ್ಚು ನಮ್ಮಿಬ್ರಿಗೂ ಸರಿಯಾಗುತ್ತಾ? ಮಾವ, ನಮ್ಮ ಊರಲ್ಲಿ ಇರುವ ತನಕ ನಮ್ಮ ಊರಿನ ಮಹಿಮೆ ನಮಗೆ ಗೊತ್ತಾಗಲ್ಲ. ಹೊರಗಿನ ಊರಿಗೆ ಹೋಗಿ ನೋಡಿದಾಗನೇ ಅಲ್ಲಿಯ ಕಷ್ಟದ ಪರಿಸ್ಥಿತಿ ನಮ್ಗೆ ಅರ್ಥ ಆಗೋದು. ನಮ್ಮ ಊರಲ್ಲೇ ನೀವಿಬ್ರು ಏನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತು. ಆವಾಗ ಇಲ್ಲೇ ಏನಾದ್ರೂ ಲಾಭ ಬರ್ತಾ ಇತ್ತು. ನೀವು ಹೊರಗಡೆ ಹೋಗಿ ಸಂಪಾದನೆ ಮಾಡ್ತೀನಿ ಅಂದ್ರಿ, ಇವಾಗ ನೋಡಿದ್ರ ಏನಾಯ್ತು ಅಂತ. ನಾನು ಅತ್ತೆ ಇದೇ ಊರಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗ್ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡಿದ್ದೀವಿ. ಮಕ್ಕಳಿಗೆ ಒಳ್ಳೆ ಶಾಲೆಯಲ್ಲಿ ಸೇರ್ಸಿದೀವಿ, ಅವರಿಗೆ ಬೇಕಾದ ಬಟ್ಟೆಗಳನ್ನ ತೆಗೆದುಕೊಟ್ಟಿದ್ದೀವಿ. ಯಾವ ಕೆಲಸ ಆದ್ರೂ ಸಣ್ಣದು ದೊಡ್ಡದು ಅಂತ ಏನೂ ಇಲ್ಲ, ಅದೆಲ್ಲ ನಾವು ಮಾಡುವ ಕೆಲಸದಲ್ಲಿದೆ. ಅಂದಿನಿಂದ ಅಪ್ಪ ಮಗ ಹೆಂಡತಿ ಮತ್ತು ತಾಯಿಯ ಮಾತನ್ನು ಕೇಳಿ ಪಕ್ಕದ ಬೀದಿಯಲ್ಲಿ ಸೊಸೆಯ ಚಿಕನ್ ಕರಿ ಅಂತ ಇನ್ನೊಂದು ಗಾಡಿಯನ್ನಾಕಿ ವ್ಯಾಪಾರ ಮಾಡ್ತಿದ್ರು.